टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇದೇನು ಬಂದವ್ರೆ, ಸ್ಪ್ಯಾನರ್ ಎಲ್ಲ ಇಟ್ಕೊಂಡ್ ಬಂದ್ಬಿಟ್ಟವ್ರೆ, ನೆಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ. ನಿಮ್ ನೆಟ್ಟು ಬೋಲ್ಟು ನಮ್ಮ ಹತ್ರ ನಡೆಯಲ್ಲ, ಅವ್ರದ್ದು ಪಂಚೇನು ಉದುರೋಗ್ತದೆ. ಹುಷಾರಾಗಿರ್ರಿ, ಗೊತ್ತಾಯ್ತಾ? ಈ ಸಾರಿ ನಮ್ ಬಜೆಟ್ ನಲ್ಲಿ ನಮ್ಮ ಹಣ ತೆಗಿಯಬಾರ್ದು. ನೀವೆಲ್ಲಾದ್ರೂ ಭಿಕ್ಷೆ ಬೇಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಡೀರಿ ಆ ಕಡೆ, ಸಾಕು ನಿಮ್ಮ ನೋಡಿದ್ದೀನಿ ನೋಡಿರಿ. ಮಾನ್ಯ ಬಂಧುಗಳೇ, ನಾಳೆ ಇದೇ ವೇದಿಕೆಯಲ್ಲಿ ದಲಿತ ಸಂಘಟನೆಗಳು ಕೂಡ ನಮಗೆ ಸಪೋರ್ಟ್ ಮಾಡಿ ಈ ವೇದಿಕೆಯಲ್ಲಿ ಇದೇ ರೀತಿಯ ಕಾರ್ಯಕ್ರಮ ಮಾಡ್ತಾರೆ. ನಾನು ಮುಖಂಡರುಗಳಲ್ಲಿ ಮನವಿ ಮಾಡ್ತೇನೆ, ಶಾಸಕರಲ್ಲಿ, ನಮ್ಮ ಮುಖಂಡರುಗಳೆಲ್ಲರಲ್ಲಿ ಅವರನ್ನ ನಾವು ಪ್ರೇರೇಪಣೆ ಮಾಡಬೇಕು. ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಅವರು ಹೋರಾಟ ಮಾಡಬೇಕು, ನಮ್ಮಂತೆ ನಾವು ಅವರಿಗೆ ಸಹಕಾರಿಯಾಗಿ ನಿಲ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾನು ಕೈ ಮುಗಿದು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ, ತಾವೆಲ್ಲರೂ ನಾಳೆನೂ ಕೂಡ ಇದೇ ರೀತಿ ಇಲ್ಲಿ ಬರಬೇಕು, ಮುಖಂಡರುಗಳು ಕೂಡ ಈ ರೀತಿಯ ವ್ಯವಸ್ಥೆ ಮಾಡಬೇಕು. ನಾನು ಮಾನ್ಯ ಅಧ್ಯಕ್ಷರಲ್ಲೂ ಕೂಡ ನಾನು ಮನವಿ ಮಾಡ್ತೇನೆ. ಇವತ್ತು ಆಗಿರ್ತಕ್ಕಂಥ ಇದನ್ನ ಅರ್ಥ ಮಾಡ್ಕೊಳ್ಳೋಣ ನಾವೆಲ್ಲ. ನಾವು ಇವತ್ತು ದಲಿತರಿಗೆ ಅನ್ಯಾಯ ಇವತ್ತಾಗಿದೆ, ನಾಳೆ ಹಿಂದುಳಿದವರಿಗೆ ಅನ್ಯಾಯ ಆಗತ್ತೆ, ನಾಳೆ ಮತ್ತೊಬ್ಬರಿಗೆ ಅನ್ಯಾಯ ಆಗತ್ತೆ. ನಾವು ಸಂಘಟಿತ ಹೋರಾಟ, ಭಾರತೀಯ ಜನತಾ ಪಕ್ಷ ಸರ್ವ ಜಾತಿ ಸರ್ವ ಧರ್ಮಗಳನ್ನು ಗೌರವಿಸ್ತಕ್ಕಂಥ ನಾವು ಯಾರಿಗೋ ಒಬ್ಬರ ಅನ್ಯಾಯ ಆದಾಗ ನಾವು ದೂರ ನಿಲ್ಲಬಾರ್ದು. ಆ ಕಾರಣದಿಂದ ತಮಗೆಲ್ಲರಿಗೂ ಕೂಡ ನಾನು ಅಭಿನಂದಿಸ್ತೇನೆ. ದಲಿತ ಸಮುದಾಯಗಳಿಗಾದ ಈ ಅನ್ಯಾಯವನ್ನು ಪ್ರತಿಭಟಿಸಬೇಕು, ಈ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ಬೇಕು ಅಂತ ನೀವು ಬೇರೆ ಬೇರೆ ಸಮುದಾಯಗಳಾಗಿದ್ರು ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿರತಕ್ಕಂಥದ್ದು ನಿಜವಾಗಿಯೂ ಆ ದಲಿತ ಸಮುದಾಯಗಳ ಸಮಸ್ಯೆ ಇದರಿಂದ ಬಗೆ ಹರಿದೇ ಹರಿತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಹೋರಾಟ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜ್ವರ ಬರುವಂತ ಆಗಿದೆ, ಸರ್ಕಾರ ಚಿಂತನೆ ಮಾಡುವಂತಾಗಿದೆ. ಪ್ರತಿಯೊಬ್ಬರು ಕೂಡ ಏನೋ ನಡೀತಾ ಇದೆ, ಏನಾದ್ರೂ ಮಾಡಿ ಇದರಿಂದ ನಾವು ಪಾರಾಗಬೇಕು ಅಂತಕ್ಕಂಥ ಚಿಂತನೆಗೆ ಬಂದಿದೆ. ಆ ಕಾರಣದಿಂದ ನಮ್ಮ ಒಗ್ಗಟ್ಟು ಯಾವಾಗಲೂ ಕೂಡ ಇದೇ ರೀತಿ ಇರಬೇಕು.